ರಾಕಿಂಗ್ ಸ್ಟಾರ್ ಯಶ್ಗೆ ನಟಿ ದೀಪಿಕಾ ದಾಸ್ ಚಿಕ್ಕಮ್ಮನ ಮಗಳಾಗಿದ್ದರೂ ಈ ಬಗ್ಗೆ ಎಲ್ಲಿಯೂ ಹೇಳಿಕೊಳ್ಳದೆ ಇದ್ದಿದ್ದು ಇಬ್ಬರ ನಡುವೆ ಕೌಟುಂಬಿಕ ಕಲಹದ ಗಾಸಿಪ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿತ್ತು. ಈ ಬಗ್ಗೆ ಇದೀಗ ಯಶ್ ಅವರ ತಾಯಿ ಪುಷ್ಪ ಅರುಣ್ ಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ. ಇಬ್ಬರ ನಡುವೆ ಆದ ಜಗಳದ ಬಗ್ಗೆ ಮಾತನಾಡಿದ್ದಾರೆ. ಹಾಗಾದ್ರೆ ದೀಪಿಕಾ ದಾಸ್ ಹಾಗೂ ಯಶ್ ತಾಯಿ ಪುಷ್ಪ ನಡುವೆ ಆಗಿತ್ತೇನೋ ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ದೀಪಿಕಾ ದಾಸ್ ನಟ ಯಶ್ ಅವರ ಚಿಕ್ಕಮ್ಮನ ಮಗಳು. ವರಸೆಯಲ್ಲಿ ಯಶ್ಗೆ ತಂಗಿಯಂತೆ ದೀಪಿಕಾ ದಾಸ್. ನಾಗಿಣಿ ಧಾರಾವಾಹಿಯಿಂದ ಖ್ಯಾತರಾಗಿ ಬಿಗ್ ಬಾಸ್ ಕನ್ನಡ ರಿಯಾಲಿಟಿ ಶೋ ಮೂಲಕ ಜನಪ್ರಿಯತೆ ಗಳಿಸಿದ ನಟಿ. ಯಶ್ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಹೊಂದಿದ್ದಾರೆ. ಆದರೆ ದೀಪಿಕಾ ದಾಸ್ ಎಲ್ಲಿಯೂ ಯಶ್ ಅಣ್ಣ ಅಂತ ಹೇಳಿಕೊಳ್ಳದೆ ಇದ್ದಿದ್ದು ಹಲವು ಊಹಾಪೋಹಗಳನ್ನು ಹುಟ್ಟುಹಾಕಿತ್ತು. ಅಂದ ಹಾಗೆ ಈ ಹಿಂದೆ ದೀಪಿಕಾ ದಾಸ್ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದರು. ಇದೀಗ ಖುದ್ದು ಯಶ್ ತಾಯಿ ಪುಷ್ಪ ಅವರೇ ಪ್ರತಿಕ್ರಿಯಿಸಿದ್ದಾರೆ. ಮಾತನಾಡಲು ಏನು ಸಿಕ್ಕಿಲ್ಲ ಅಂದಾಗ ಯಶ್ನ ತಗೋತಾರೆ, ಇಲ್ಲ ನಮ್ಮ ದೀಪಿಕಾಳನ್ನು ತೆಗೆದುಕೊಳ್ಳುತ್ತಾರೆ. ಇವೆಲ್ಲ ಮಾಮೂಲಿ. ಸುಮ್ನೆ ನಮ್ಮ ದೀಪಿಕಾಳನ್ನು ಎಳೆದುಕೊಂಡು ನೀವು ಜಗಳ ಆಡಿದ್ದೀರಾ ಅಂತಾರೆ. ಅವಳು ದೊಡ್ಡಮ್ಮ ಅಂತ ನನ್ನ ಮುಂದೆ ಬರೋದೇ ಇಲ್ಲ, ತುಂಬಾ ಹೆದರಿಕೊಳ್ತಾಳೆ. ಚಿಕ್ಕಂದಿನಿಂದಲೂ ಅವಳು ನನ್ನನ್ನು ನೋಡಿದ್ರೆ ಹೆದರಿಕೊಳ್ಳುತ್ತಿದ್ದಳು. ನಾನು ಫೋನ್ನಲ್ಲಿ ಮಾತನಾಡಿದ್ರು ಕೂಡ ಎರಡೇ ಮಾತು ಅವಳು ಮಾತನಾಡೋದು. ಅವರ ಅಣ್ಣನ ಮೇಲೆ ನನ್ನ ಮೇಲೆ ಅವಳಿಗೆ ಭಯ ಜಾಸ್ತಿ ಎಂದು ಯಶ್ ತಾಯಿ ಪುಷ್ಪ ಹೇಳಿಕೊಂಡಿದ್ದಾರೆ. ಮೊದಲಿನಿಂದಲೂ ಚಿಕ್ಕವಳಾಗಿದ್ದಾಗಿನಿಂದಲೂ ನಾವೇ ದೀಪಿಕಾಳನ್ನು ನೋಡಿರೋದು. ಜಗಳ ಯಾಕೆ ಆಡೋಣ, ಜಗಳ ಆಡುವಂಥದ್ದು ಏನಿರುತ್ತದೆ, ಸುಮ್ಮನೆ ನಮಗೂ ನಮ್ಮ ದೀಪಿಕಾಗೂ ಜಗಳ ಅಂತೆಲ್ಲ ಹೇಳುತ್ತಿರುತ್ತಾರೆ. ಯಶ್ಗೂ ಹೊಗಳುತ್ತಾರೆ, ತೆಗಳುತ್ತಾರೆ, ಅದೆಲ್ಲವನ್ನು ನಾವು ನೋಡಿಕೊಂಡೇ ಬಂದಿದ್ದೇವೆ. ಆದರೆ ನಮ್ಮಿಂದ ಯಾರಿಗೂ ಬೇಜಾರಾಗಬಾರದು ಎಂದಿದ್ದಾರೆ ಯಶ್ ತಾಯಿ ಪುಷ್ಪ. ಆದರೆ ಎರಡು ಕುಟುಂಬದ ಮಧ್ಯೆ ಏನಾಗಿದೆಯೋ ಯಾರಿಗೂ ಗೊತ್ತಿಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.